ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಭಗತ್ ಸಿಂಗ್ ಭಗತ್ ಸಿಂಗ್ರ ಭಾಷಣ ನೋಡ್ತಾ ಇದೀವಿ. ಹಾಗಾದ್ರೆ ಒಂದು ಭಾಷಣ ಅಂದ್ರೆ ನಿಮ್ಗೆ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳು ಚಾನಲ್ ಸಬ್ಸ್ಕ್ರೈಬ್ ಆಗಿ ನಿಮಗೆ ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಭಾಷಣ ಬೇಕಂತೇಳಿ ಕೌನ್ಸಿಲಿ ಕಾಮೆಂಟ್ ಮಾಡಿ. ಆ ರೀತಿಯ ಭಾಷಣ, ಆ ರೀತಿಯ ಪ್ರಬಂಧ ತೆಗೆಯಲು ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಈ ಒಂದು ಭಾಷಣ ನೋಡ್ತಾ ಹೋಗೋಣ ಬನ್ನಿ. ಈ ಒಂದು ಭಾಷಣ ಮಾಡೋ ಸೂಚನೆ ಏನಂತೀರಾ, ಇಲ್ಲಿ ಒಂದರಿಂದ ಹತ್ತು ಪಾಯಿಂಟ್ ಕಂಡು ಬರ್ತವೆ. ನಿಮ್ಮ ಭಾಷಣದಲ್ಲಿ ಒಂದನೇ ಪಾಯಿಂಟ್, ಎರಡನೇ ಪಾಯಿಂಟ್, ಮೂರನೇ ಪಾಯಿಂಟ್ ಅಂತ ಹೇಳ್ತಾ ಹೋಗ್ಬೇಡಿ. ಒಂದರಿಂದ ಹತ್ತು ಪಾಯಿಂಟ್ಗಳನ್ನ ಚೆನ್ನಾಗಿ ಬರ್ಕೋರಿ ಒಂದು ಪೇಜಲ್ಲಿ ವಿಡಿಯೋ ನೋಡ್ತಾ. ಆನಂತರ ಏನ್ ಮಾಡ್ತಾರೆ, ಪರ್ಫೆಕ್ಟ್ ಆಗಿ ಕಂಠಸ್ಥ ಹಾಕಿ ಆನಂತರ ಪಾಯಿಂಟ್ಗಳನ್ನು ಬಿಟ್ಬಿಡಿ, ವಿಷಯವನ್ನು ಮಾತ್ರ ಸ್ಟೆಪ್ ವೈಸ್ ಹೇಳ್ತಾ ಬನ್ನಿ. ಎಕ್ಸ್ಪ್ರೆಷನ್ ಕೊಡ್ತಾ ಹೇಳ್ತಾ ಹೋಗಿ, ಇನ್ನೂ ಅದ್ಭುತವಾಗಿರುತ್ತೆ. ಓಕೆನಾ? ರೈಟ್. ನಾನು ನಿಮಗೆ ಇಲ್ಲಿ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತೇನೆ. ಓಕೆನಾ? ರೈಟ್. ಮೊದಲನೇ ಪಾಯಿಂಟ್ ನೋಡಿ, ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ಶುಭೋದಯ. ಎರಡನೇ ಪಾಯಿಂಟ್ ನೋಡಿ, ಇಂದು ಭಗತ್ ಸಿಂಗ್ ಭಗತ್ ಸಿಂಗ್ ರವರ ಜನ್ಮದಿನ. ಇಂದು ಭಗತ್ ಸಿಂಗ್ ರವರ ಜನ್ಮದಿನ. ಮೂರನೇ ಪಾಯಿಂಟ್, ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಭಗತ್ ಸಿಂಗ್ ಭಗತ್ ಸಿಂಗ್ ಅವರ ಭಗತ್ ಸಿಂಗ್ ರವರ ಕುರಿತು ಮಾತನಾಡಲು ಮಾತನಾಡಲು ಬಯಸುತ್ತೇನೆ. ಈ ಸಂದರ್ಭದಲ್ಲಿ ಭಗತ್ ಸಿಂಗ್ ರವರ ಕುರಿತು ಮಾತನಾಡಲು ಬಯಸುತ್ತೇನೆ. ನಾಲ್ಕನೇ ಪಾಯಿಂಟ್ ನೋಡಿ, ಭಗತ್ ಸಿಂಗ್ ಭಗತ್ ಸಿಂಗ್ ಸ್ವಾತಂತ್ರ್ಯ ಚಳುವಳಿಯ ಯುವ ನಾಯಕ ಯುವ ನಾಯಕ ಹಾಗೂ ಶಾಹಿದ್ ಶಾಹಿದ್ ಎ ಅಜಂ ಎಂದು ಪ್ರಸಿದ್ಧರಾಗಿದ್ದರು. ಮತ್ತು ನೋಡಿ, ಎಲ್ಲರಿಗೂ ಶುಭೋದಯ. ಇಂದು ಭಗತ್ ಸಿಂಗ್ ರವರ ಜನ್ಮದಿನ. ಈ ಸಂದರ್ಭದಲ್ಲಿ ಭಗತ್ ಸಿಂಗ್ ರವರ ಕುರಿತು ಮಾತನಾಡಲು ಬಯಸುತ್ತೇನೆ. ಭಗತ್ ಸಿಂಗ್ ಸ್ವಾತಂತ್ರ್ಯ ಚಳುವಳಿಯ ಯುವ ನಾಯಕ ಹಾಗೂ ಶಾಹಿದ್ ಎ ಅಜಂ ಎಂದು ಪ್ರಸಿದ್ಧರಾಗಿದ್ದರು. ಐದನೇ ಪಾಯಿಂಟ್ ನೋಡಿ, ಅವರು ಇಪ್ಪತ್ತೆಂಟು ಸೆಪ್ಟೆಂಬರ್ ಹತ್ತೊಂಬತ್ ನೂರ ಏಳರಂದು ಪಂಜಾಬಿನಲ್ಲಿ ಜನಿಸಿದರು. ಪಂಜಾಬಿನಲ್ಲಿ ಜನಿಸಿದರು ಜನಿಸಿದರು.
ಹಾಗೂ ಹಾಗೂ ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದಾಗ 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 ಅಸಹಕಾರ ಚಳುವಳಿಯಲ್ಲಿ ಚಳುವಳಿಯಲ್ಲಿ ಭಾಗಿಯಾಗಿದ್ದರು ಭಾಗಿಯಾಗಿದ್ದರು. ಮತ್ತು ನೋಡಿ, ಅವರು ಇಪ್ಪತ್ತೆಂಟು ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಏಳರಂದು ಪಂಜಾಬಿನಲ್ಲಿ ಜನಿಸಿದರು ಹಾಗೂ ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದಾಗ ಅಸಹಕಾರ ಚಳುವಳಿಯಲ್ಲಿ ಭಾಗವಹಿಸಿದ್ರು. ಆರನೇ ಪಾಯಿಂಟ್ ನೋಡಿ, ಹತ್ತೊಂಬತ್ ನೂರ ಇಪ್ಪತ್ತ್ ಮೂರರಲ್ಲಿ ರಹಸ್ಯವಾಗಿ ಕ್ರಾಂತಿಕಾರಿ ಪಕ್ಷಕ್ಕೆ ಸೇರಿದರು ಸೇರಿದರು. ಮತ್ತು ನೋಡಿ, ಹತ್ತೊಂಬತ್ ನೂರ ಇಪ್ಪತ್ತ್ ಮೂರರಲ್ಲಿ ರಹಸ್ಯವಾಗಿ ಕ್ರಾಂತಿಕಾರಿ ಪಕ್ಷಕ್ಕೆ ಸೇರಿದರು. ಏಳನೇ ಪಾಯಿಂಟ್, ಅವರು ಹತ್ತೊಂಬತ್ ನೂರ ಇಪ್ಪತ್ತೈದರಲ್ಲಿ ನೌಜವಾನ್ ಭಾರತ್ ನೌಜವಾನ್ ಭಾರತ್ ಸಭೆಯನ್ನು ಸಭೆಯನ್ನು ಆರಂಭಿಸಿದರು ಆರಂಭಿಸಿದರು. ಅವರು ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ನೌಜವಾನ್ ಭಾರತ್ ಸಭೆಯನ್ನು ಆರಂಭಿಸಿದರು. ಎಂಟನೇ ಪಾಯಿಂಟ್ ನೋಡಿ, ಲಾಲ್ ಲಜಪತ್ ರಾಯ್ ಲಾಲ್ ಲಜಪತ್ ರಾಯ್ ಸಾವಿಗೆ ಪ್ರತೀಕವಾಗಿ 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 ಪಕ್ ಪ್ರತೀಕವಾಗಿ ಅವರು ಸುಖದೇವ್ ಮತ್ತು ಸುಖದೇವ್ ಮತ್ತು ರಾಜಗುರುಗಳ ಜೊತೆಯಲ್ಲಿ ರಾಜಗುರುಗಳ ಜೊತೆಯಲ್ಲಿ ಹದಿನೇಳು ಡಿಸೆಂಬರ್ ಹದಿನೇಳು ಡಿಸೆಂಬರ್ ಡಿಸೆಂಬರ್ ಹತ್ತೊಂಬತ್ ನೂರ ಇಪ್ಪತ್ತೆಂಟರಂದು ಹತ್ತೊಂಬತ್ ನೂರ ಇಪ್ಪತ್ತೆಂಟರಂದು ಇಪ್ಪತ್ತೆಂಟರಂದು ಸಾಂಡ್ರಸ್ ಅವರನ್ನು ಕೊಂದರು. ಇವರು ಸಾಂಡ್ರಸ್ ಯಾರಂದ್ರೆ ಇನ್ನ ಬ್ರಿಟಿಷ್ ಅಧಿಕಾರಿ ಇವರು. ಓಕೆನಾ? ಮತ್ತೊಮ್ಮೆ ನೋಡಿ, ಲಾಲ್ ಲಜಪತ್ ರಾಯ್ ಸಾವಿಗೆ ಪ್ರತೀಕವಾಗಿ ಅವರು ಸುಖದೇವ್ ಮತ್ತು ರಾಜ್ಗುರುಗಳ ಜೊತೆಯಲ್ಲಿ ಹದಿನೇಳು ಡಿಸೆಂಬರ್ ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಂದು ಸಾಂಡ್ರಸ್ ಅವರನ್ನು ಕೊಂದರು. ಓಕೆ, ಒಂಬತ್ತನೇ ಪಾಯಿಂಟ್ ನೋಡಿ, ಹತ್ತೊಂಬತ್ ನೂರ ಇಪ್ಪತ್ತ ಇಪ್ಪತ್ತೊಂಬತ್ತರಲ್ಲಿ ಅವರು ಅವರು ದೆಹಲಿಯ ಅವರು ದೆಹಲಿಯ ದೆಹಲಿಯ ಕೇಂದ್ರ ಶಾಸಕಾಂಗ ಕೇಂದ್ರ ಶಾಸಕಾಂಗ ಸಭೆಯಲ್ಲಿ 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 ಬಾಂಬ್ ಸ್ಫೋಟಿಸಿದರು. ಮತ್ತು ನೋಡಿ, ಹತ್ತೊಂಬತ್ ನೂರ ಇಪ್ಪತ್ತೊಂಬತ್ತರಲ್ಲಿ ಅವರು ದೆಹಲಿಯ ಕೇಂದ್ರ ಶಾಸಕಾಂಗ ಸಭೆಯಲ್ಲಿ ಬಾಂಬ್ ಸ್ಫೋಟಿಸಿದರು. ಹತ್ತನೇ ಪಾಯಿಂಟ್ ನೋಡಿ, ಹತ್ತನೇ ಪಾಯಿಂಟ್. ಆದ್ದರಿಂದ ಆದ್ದರಿಂದ ಬ್ರಿಟಿಷರು ಬ್ರಿಟಿಷರು ಇಪ್ಪತ್ಮೂರು ಮಾರ್ಚ್ ಇಪ್ಪತ್ಮೂರು ಮಾರ್ಚ್ ಹತ್ತೊಂಬತ್ ನೂರ ಮೂವತ್ತೊಂದರಂದು ಇಪ್ಪತ್ಮೂರು ಮಾರ್ಚ್ ಹತ್ತೊಂಬತ್ ನೂರ ಮೂವತ್ತೊಂದರಂದು ಭಗತ್ ಸಿಂಗ್ ಭಗತ್ ಸಿಂಗ್ ಭಗತ್ ಸಿಂಗ್ ಅವರನ್ನು ಭಗತ್ ಸಿಂಗ್ ಅವರನ್ನು ರಾಜ್ಗುರು ರಾಜಗುರು ಮತ್ತು ರಾಜಗುರು ಮತ್ತು ಸುಖದೇವ್ ಜೊತೆ ಸುಖದೇವ್ ಸುಖದೇವ್ ಜೊತೆ ಗಲ್ಲಿಗೇರಿಸಿದರು. ಜೊತೆಗೆ ಗಲ್ಲಿಗೇರಿಸಿದರು ಗಲ್ಲಿಗೇರಿಸಿದರು. ಅವರ ವೀರತ್ವಕ್ಕೆ ವೀರತ್ವಕ್ಕೆ ಭಾರತ ಹೆಮ್ಮೆ ಪಡುತ್ತದೆ ಹೆಮ್ಮೆ ಪಡುತ್ತದೆ ಹೆಮ್ಮೆ ಪಡುತ್ತದೆ ಎಂದು ತಿಳಿಸಿ ನನ್ನ ಮಾತಿಗೆ ನನ್ನ ಮಾತಿಗೆ ವಿರಾಮ ನೀಡುವೆ ವಿರಾಮ ನೀಡುವೆ. ಭಗತ್ ಸಿಂಗ್ಗೆ ಜಯವಾಗಲಿ. ಜೈ ಹಿಂದ್, ಜೈ ಭಾರತ್. ಜೈ ಹಿಂದ್, ಜೈ ಭಾರತ್. ಹಾಗಾದ್ರೆ ಈ ಒಂದು ಭಾಷಣದ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ಮತ್ತು ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಭೇಟಾಗೋಣ. ಅದಕ್ಕಿಂತ ಮುಂಚೆ ನಿಮಗೆ ಯಾವ ರೀತಿಯ ಭಾಷಣ, ಯಾವ ರೀತಿಯ ಪ್ರಬಂಧ ಬೇಕಂತೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಆ ರೀತಿಯ ಪ್ರಬಂಧ ಭಾಷಣ ತೆಗೆ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಭೇಟಿ ಆಗ್ತೇನೆ. Thank you, thank for watching, bye.